ರಾಜ್ಯ ಸರ್ಕಾರ ಏನು ಜನರ ನಿರೀಕ್ಷೆಗೆ ತಕ್ಕಂಗೆ ಅಧಿಕಾರಕ್ಕೆ ಬಂದು ಐದು ಗ್ಯಾರಂಟಿ ಕೊಡ್ತು. ಆದರೆ ಒಂದು ಕಡೆ ಸ್ತ್ರೀಶಕ್ತಿ ಯೋಜನೆ ಫ್ರೀ ಅಂತ ಕೊಟ್ಟಿದೆ, ಈಗ ಮತ್ತೆ ಹದಿನೈದು ಪರ್ಸೆಂಟ್ ಏನು ಟಿಕೆಟ್ ದರ ಏರಿಸಿ ಜನರ ಕಂಗೆಣಿಗೆ ಗುರಿಯಾಗೋ ನಿಟ್ಟಿನಲ್ಲಿ ಹೆಜ್ಜೆ ಆಗ್ತಿದೆ ಅಂತ ಹೇಳ್ಬೋದು. ಈ ವಿಚಾರವಾಗಿ ಮಾತಾಡೋಕೆ ಇವತ್ತು ಬಿಜೆಪಿಯ ವಿಧಾನ ಪರಿಷತ್ ಸದಸ್ಯರಾದ ರವಿಕುಮಾರ್ ನಮ್ಮ ಜೊತೆ ಇದ್ದಾರೆ. ಸರ್ ಹೇಳಿ, ಇವತ್ತು ಬಿಜೆಪಿ ಪಕ್ಷದ ವತಿಯಿಂದ ಇಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ರಿ, ಏನು ವಿಚಾರ ಸರ್? ಸರ್ಕಾರದ ನಡೆ ಹೇಗೆ ಖಂಡಿಸ್?
ನೋಡಿ, ಸರ್ಕಾರದ ನಡೆ ಜನರ ಕಾಲು ಮುರಿಯುವ ಕಡೆ ಅಂತ ಆಗಿದೆ. ಜನರು ಪ್ರಯಾಣಿಕರು ಮಾಡ್ತಾ ಇದ್ರು, ಪ್ರಯಾಣಿಕರು ರೈತರು ಕಷ್ಟದಲ್ಲಿದ್ದಾರೆ, ಬಡ ಜನ ಕಷ್ಟದಲ್ಲಿದ್ದಾರೆ. ಬಸ್ನಲ್ಲಿ ಪ್ರಯಾಣ ಮಾಡೋರು ಯಾರು? ಬಡವರು ತಾನೆ. ಅವ್ರ ದರನು ಹೆಚ್ಚಿಗೆ ಮಾಡಿದ್ರು, ಮದ್ಯದ ದರ ಹೆಚ್ಚಿಗೆ ಮಾಡಿದ್ರು, ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚಿಗೆ ಮಾಡಿದ್ರು, ರಿಜಿಸ್ಟ್ರೇಷನ್ ದರ ಹೆಚ್ಚಿಗೆ ಮಾಡಿದ್ರು, ಹಾಲಿನ ದರ ಹೆಚ್ಚಿಗೆ ಮಾಡಿದ್ರು. ಇವ್ರಿಗೆ ಹೆಚ್ಚಿಗೆ ಮಾಡದೇ ಇರೋದು ಇನ್ನೇನು ಉಳಿದಿಲ್ಲ, ಇನ್ನೇನು ಉಸಿರಾಡೋ ಗಾಳಿ ಮಾತ್ರ ಇನ್ನು ಹೆಚ್ಚಿಗೆ ಮಾಡ್ಬೇಕಾಗಿರೋದು. ಈ ತರ ದರವನ್ನು ಹೆಚ್ಚಿಗೆ ಮಾಡಿಬಿಟ್ಟು ಜನರ ಹತ್ರ ಸರ್ಕಾರ ಲೂಟ್ ಮಾಡ್ತಾ ಇದೆ. ಅದರ ಹತ್ರ ಸಿದ್ದರಾಮಯ್ಯನ ಡಿ ಕೆ ಶಿವಕುಮಾರನೇ ಬಂದು ಕ್ಷಮೆ ಕೇಳೋ ರೀತಿನಲ್ಲಿ ನಾವು ಒಂದು ವಿನೂತನ ಪ್ರತಿಭಟನೆಯನ್ನ ಮಾಡಿದ್ದೀವಿ. ಜನರ ಓಟ್ ಕೊಟ್ಟ ತಪ್ಪಿನ ಫಲವಾಗಿ ಇವತ್ತು ಜನರು ಶಿಕ್ಷೆ ಅನುಭವಿಸಬೇಕಾಗಿದೆ.
ರಾಮ್ ರಾಮಲಿಂಗರ ರಾಮಲಿಂಗಾರೆಡ್ಡಿ ಅವರು ಹೇಳ್ತಾರೆ, ಬಿಜೆಪಿ ಸರ್ಕಾರ ಬಿಟ್ಟು ಹೋದ ಸಾಲ ನಮ್ಮ ಮೇಲಿದೆ, ಐದ್ ಸಾವಿರದ ಒಂಬೈನೂರು ಕೋಟಿ ಸಾಲ ಬಿಟ್ಟು ಹೋಗಿದ್ದಾರೆ, ಹಾಗಾಗಿ ಈಗ ಅವ್ರೇನು ಹೇಳೋದು ಎಲ್ಲ ಲಾಸ್ ಮಾಡೋಗಿದ್ದಾರೆ ಅಂತ ಹೇಳ್ತಾರೆ.
ಆದ್ರಿಂದ ನಾವು ಜನರ ಹತ್ರ ಬಂದು ಲಾಸ್ ಮಾಡಿರೋದು ಸಿದ್ದರಾಮಯ್ಯ ಗೌರ್ಮೆಂಟ್. ಎಷ್ಟು ಸಾಲ ಮಾಡಿದ್ರಿ? ನಾವಿದ್ದಂತ ಸಂದರ್ಭದಲ್ಲಿ ಎಪ್ಪತ್ ಸಾವಿರ ಕೋಟಿ, ನೀವೆಷ್ಟು ಮಾಡಿದಿರಿ? ಒಂದು ಲಕ್ಷದ ಐದು ಸಾವಿರ ಕೋಟಿ ಮಾಡಿದಿರಿ ಒಂದು ವರ್ಷದಲ್ಲಿ. ಸಿದ್ದರಾಮಯ್ಯ ಅವರಿಗೆ ನಾಚಿಕೆ ಆಗ್ಬೇಕು. ಒಂದು ಲಕ್ಷದ ಐದು ಸಾವಿರ ಕೋಟಿ ಈಗ ಬಜೆಟ್ ಮಾಡ್ ಮಾಡ್ತಾರೆ. ಈಗ ನೆಕ್ಸ್ಟ್ ಎಷ್ಟು ಬೈ ಬೈ ಹೆಚ್ಚಿಗೆ ಮಾಡ್ತಾರೆ ನೋಡಿ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಇವತ್ತು ಈ ದರ ಹೆಚ್ಚಳದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ನಾವು ಇಂದು ವಿನೂತನವಾಗಿರ್ತಕ್ಕಂಥ ರೀತಿಯಲ್ಲಿ ಪ್ರತಿಭಟನೆ ಮಾಡಿದೀವಿ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ನಾಚಿಕೆ ಆಗ್ಬೇಕು.
ಸರ್, ಸರ್ಕಾರದ ವಿರುದ್ಧ ಅಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ಕಡೆ ಪ್ರತಿಭಟನೆ ಮಾಡ್ತೀರಾ?
ರಾಜ್ಯಾದ್ಯಂತ ನಾವು ಮಾಡ್ತೀವಿ.
ಸೊ ಇದು ರವಿಕುಮಾರ್ ಅವ್ರ ಮಾತಾಗಿತ್ತು. ಸರ್ಕಾರ ಏನು ಜನರ ಒಂದು ಹಿತಕ್ಕೋಸ್ಕರ ಫ್ರೀ ಬೀಸ್ ಕೊಡ್ತು, ಆದ್ರೆ ಇವತ್ತು ಅವರೇ ಸಾವಿರಾರು ಕೋಟಿ ಸಾಲವನ್ನು ಮಾಡಿ ಜನರ ತೆರಿಗೆ ದುಡ್ಡನ್ನ ಈ ರೀತಿ ಲೂಟಿ ಹೊಡಿತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯನ ಸರ್ಕಾರಕ್ಕೆ ಅಂತೇಳಿ ರವಿಕುಮಾರ್ ಅವರು ಸರ್ಕಾರವನ್ನ ಖಂಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ರೂಪೇಶ್ ಜೊತೆ ಚಂದ್ರಶೇಖರ್ ಯಲಬುರ್ತಿ, Samagra News, ಬೆಂಗಳೂರು.